Hi, ನಮಸ್ಕಾರ ಎಲ್ಲರಿಗೂ RK TVಗೆ ಸ್ವಾಗತ. ನಾನು ಮಾನ್ಯ. ಪ್ರಜ್ವಲ್ ದೇವರಾಜ್ ಅವರು ನಟನೆ ಮಾಡಿರುವ ರಾಕ್ಷಸ ಚಿತ್ರ ಇದೀಗ ತೆರೆ ಮೇಲೆ ಬರಲು ಸಿದ್ಧವಾಗಿದೆ. ಟೈಮ್ ಲೂಪ್ ಕಾನ್ಸೆಪ್ಟ್ನಲ್ಲಿ ನಿರ್ಮಾಣವಾಗಿರುವ ಕನ್ನಡದ ಮೊಟ್ಟ ಮೊದಲನೆಯ ಚಿತ್ರ ಎಂಬ ಹೆಗ್ಗಳಿಕೆಗೆ ಈ ಚಿತ್ರ ಹೆಸರುವಾಸಿಯಾಗಿದೆ. ಇದನ್ನು ನಿರ್ದೇಶಕರಾದಂತಹ ಲೋಹಿತ್ ಅವರೇ ಹೇಳ್ಕೊಂಡಿದ್ದಾರೆ. ಈ ಮೊದಲು ಲೋಹಿತ್ ರವರು ಮಮ್ಮಿ ಚಿತ್ರ ಮಾಡಿ ಸಕ್ಸಸ್ನ ಕಂಡಿದ್ರು. ಅಷ್ಟಲ್ಲದೆ ಲೋಹಿತ್ ಅವರ ಸ್ಪೆಷಲ್ ಸಿನಿಮಾ ಇದು ಅಂತ ಕೂಡ ಹೇಳಲಾಗ್ತಿದೆ. ಶಿವರಾತ್ರಿ ದಿನದಂದೇ ಈ ಚಿತ್ರದ ರಿಲೀಸ್ ಮಾಡೋಕೆ ಚಿತ್ರತಂಡ ಈಗ ಆಲ್ರೆಡಿ ಪ್ಲ್ಯಾನ್ ಮಾಡಿದೆ. ಪ್ರಜ್ವಲ್ ದೇವರಾಜ್ರವರ ಸಿನಿ ಜರ್ನಿಯಲ್ಲಿ ಒಟ್ಟಾಗಿ 36 ಚಿತ್ರಗಳನ್ನು ಇದುವರೆಗೂ ಮಾಡಿದ್ದಾರೆ. ಅದರಲ್ಲಿ ಈ ರಾಕ್ಷಸ ಚಿತ್ರ ತುಂಬ ವಿಶೇಷವಾಗಿದೆ ಅಂತ ಹೇಳಲಾಗ್ತಿದೆ. ಅಷ್ಟಲ್ಲದೆ ಇದು ಟೈಮ್ ಲೂಪ್ ಕಾನ್ಸೆಪ್ಟ್ನಲ್ಲಿ ಹೊಂದಿರತಕ್ಕಂತಹ ಚಿತ್ರ ಆಗಿದೆ. ಈ ಟೈಮ್ ಲೂಪ್ ಕಾನ್ಸೆಪ್ಟ್ನಲ್ಲಿ ಅಭಿನಯ ಮಾಡೋದು ಅಷ್ಟು ಸುಲಭ ಅಲ್ಲ. ಆದರೆ ಪ್ರಜ್ವಲ್ ದೇವರಾಜ್ರವರು ಈ ಚಿತ್ರದಲ್ಲಿ ಅಭಿನಯ ಮಾಡಿ ಸಕ್ಸಸ್ ಆಗಿದ್ದಾರೆ ಅಂತ ಚಿತ್ರತಂಡವೇ ಹೇಳ್ತಾ ಇದೆ. ಚಿತ್ರದ 80% ಭಾಗದಷ್ಟು ಶೂಟಿಂಗ್ನ ಹೈದರಾಬಾದ್ನಲ್ಲಿ ಮಾಡಲಾಗಿದೆ ಎಂದು ಹೇಳಲಾಗ್ತಿದೆ. ಇನ್ನು ಮಿಕ್ಕಿದ ಭಾಗವನ್ನು ಗೋವಾ, ಬ್ಯಾಂಗ್ಳೂರಿನಲ್ಲಿ ಮಾಡಲಾಗಿದೆ ಎಂಬ ಮಾಹಿತಿ ಕೂಡ ಮೂಡಿಬಂದಿದೆ. ಫೆಬ್ರವರಿ 26ರಂದು ಚಿತ್ರದ ರಿಲೀಸ್ ಡೇಟ್ ಫಿಕ್ಸ್ ಆಗಿದೆ. ಹಾಗೂ ಇನ್ನೂ ಹೆಚ್ಚಿನ ಸಿನಿ ಅಪ್ಡೇಟ್ಸ್ಗೋಸ್ಕರ ನೋಡ್ತಾ ಇರಿ RK TV Kannada. ಧನ್ಯವಾದ.